ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂಥ ಜಾಗ ಪುಂಚಾಲುಕಾಡು ಗ್ರಾಮ, ಕಾಪು ತಾಲೂಕು, ಉಡುಪಿ ಜಿಲ್ಲೆ. ವೀಕ್ಷಕರೇ, ಹುಟ್ಟಿದ ಊರಿನಲ್ಲೊಂದು ಕೃಷಿ ಭೂಮಿ ಹಾಗೂ ತೋಟದ ಮನೆ ಬೇಕು ಅಂತ ಹುಡುಕುತ್ತಿದ್ದೀರಾ? ಹಾಗಾದರೆ ಇದು ನಿಮಗಾಗಿ. ಸರ್, ಇದು 7 ಎಕರೆ 2 ಸೆಂಟ್ಸ್ ಕೃಷಿ ಭೂಮಿ ಆಗಿರ್ತದೆ. ವೀಕ್ಷಕರೇ, ಇದು ಕೇವಲ ರಾಷ್ಟ್ರೀಯ ಹೆದ್ದಾರಿಯಿಂದ 5 ಕಿಲೋಮೀಟರ್ ದೂರದಲ್ಲಿರ್ತದೆ. ವೀಕ್ಷಕರೇ, ಈ ಕೃಷಿ ಭೂಮಿಯಲ್ಲಿ 100ರಿಂದ 150 ತೆಂಗು, 1000 ಅಡಿಕೆ ಮರ, 600 ಅಡಿಕೆ ಸಸಿ, 40 ಸಾಗವಾನಿ ಮರ, ಒಂದಷ್ಟು ಬಾಳೆ ತೋಟ, 20 ಹೆಬ್ಬೆಲಸು, ಕೆರೆ ಹಾಗೂ ಬಾವಿ ಹಾಗೂ ಮನೆ, 2 ಬೋರ್ವೆಲ್, ಕಾರ್ಮಿಕ ಕೊಠಡಿ ಹಾಗೂ ದನದ ಕೊಟ್ಟಿಗೆ ಇತ್ಯಾದಿಗಳನ್ನು ಒಳಗೊಂಡಿದೆ. ಸರ್, ಇಲ್ಲಿ ನಾವೇನು ಕಾಣಿಸ್ತಾ ಇದ್ದೇವೆ, ಇದು Uchila Mahalakshmi temple, Udupi Mangalore national highway ಆಗಿರ್ತದೆ. ಈ ಭಾಗದಿಂದ ಪೂರ್ವಾಭಿಮುಖವಾಗಿ ಈ ರೋಡ್ನಲ್ಲಿ ಹೋದರೆ ಕೇವಲ 5 ಕಿಲೋಮೀಟರ್ ಅಂತರದಲ್ಲಿರ್ತದೆ ಈ ತೋಟ. ಅದಾದ ನಂತರ ಬೆಳಪು ಗ್ರಾಮ ಪಂಚಾಯತ್ ಒಂದು ಸರ್ಕಲ್ ಬರ್ತದೆ. ಇಲ್ಲಿಂದ ಬಲಭಾಗಕ್ಕೆ ತಗೊಳ್ಬೇಕು. ಸೀದಾ ಸ್ಟ್ರೈಟ್ ಒಂದೇ ರೋಡ್ ಇದು. ಹಾಗೆ ಈ ಮೇನ್ ರೋಡಿಗೆ ಹೊಂದಿಕೊಂಡಂತೆ ಇರುವ ತೋಟ. ಮತ್ತೆ ಈ ರೂಟ್ನಲ್ಲಿ ಸಾಕಷ್ಟು ಬಸ್ಗಳು ತಿರುಗಾಡ್ತವೆ. ಬಸ್ ರೂಟ್ ಆಗಿದೆ ಇದು. 16 ಫೀಟ್ ರಸ್ತೆ ಆಗಿರ್ತದೆ ಇಲ್ಲಿ. ತೋಟದ ಉದ್ದಕ್ಕೂ ಸಹ ಫಿನಿಶಿಂಗ್ ಮಾಡಿರ್ತಾರೆ. ಒಂದಷ್ಟು ಕಡೆಯಲ್ಲಿ ತಂತಿ ಬೇಲಿಗಳನ್ನು ಅಳವಡಿಸಿರ್ತಾರೆ ಹಾಗೂ ಒಂದಷ್ಟು ಕಡೆಯಲ್ಲಿ ಕಾಂಪೌಂಡ್ ಇದೆ. ಇದು ಮನೆಯ ಮುಂಭಾಗ ಬರುವಂತ ತೆಂಗು ಮತ್ತು ಅಡಿಕೆ ತೋಟ. ತೋಟ ಲೆವೆಲ್ ಇದೆ, ಎಲ್ಲೂ ಕೂಡ ಹೊಂಡ ತಗ್ಗುಗಳಿಲ್ಲ.
ಬನ್ನಿ, ನಾವು ಹಾಗೆ ಸೀದಾ ಮನೆಯ ಮುಂಭಾಗಕ್ಕೆ ಹೋಗುವ. ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು, ಇಲ್ಲೇ ಕಟವಾದಂತಹ ಅಡಿಕೆಯನ್ನು ಕೂಡ ಬಿಸಿಲಿಗೆ ಒಣಗಿಸಿರ್ತಾರೆ. ಸಾಕಷ್ಟು ಜಾಗ ಇದೆ ಮನೆ ಎದುರುಗಡೆ. ಹಾಗೆ ಮನೆಗೆ ಯೂಸಿಗಂತೇಳಿಯೇ ಸಪರೇಟ್ ಇಂಡಿವಿಜುವಲ್ ಬಾವಿ ಇದೆ ಮನೆಗೆ. ಹಾಗೆ ತೋಟಕ್ಕೆ ಸಪರೇಟ್ ಬೇರೆ ಇನ್ನೊಂದಿದೆ. ಸಿಹಿ ನೀರು, ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಆಗಿದೆ. ಮಾರಾಟಕ್ಕೆ ಸಿದ್ಧವಾಗಿರುವಂತಹ ಅಡಿಕೆ. ಹಾಗೆ ಮನೆಯಿಂದ ಹೊರಗಡೆ ಬಂದ್ರೆ ಗೋಮಾತೆ ಇದ್ದಾಳೆ ಇಲ್ಲಿ. ಒಂದಷ್ಟು ದನಗಳು ಸಾಕಣೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಹೈನುಗಾರಿಕೆ ಮಾಡುವವರಿಗೂ ಕೂಡ ಎಲ್ಲ ಅನುಕೂಲಗಳನ್ನು ಮಾಡಿರ್ತಾರೆ ಈಗಾಗಲೇ. ಕೃಷಿಯೊಂದಿಗೆ ಹೈನುಗಾರಿಕೆ ಮಾಡುವುದಾದ್ರೆ ತುಂಬ ಅನುಕೂಲಕರ ಆಗಿದೆ. ದನಕ್ಕೆ ಬೇಕಾಗುವಷ್ಟು ಮೇವು ಒಂದಷ್ಟು ಇದೇ ಕೃಷಿ ಭೂಮಿಯಿಂದ ಸಿಗ್ತದೆ ಇಲ್ಲಿ. ಎಲ್ಲ ವ್ಯವಸ್ಥೆಗಳು ಕೂಡ ಇದೆ ಇಲ್ಲಿ. ವೀಕ್ಷಕರೇ, ಇದು ಜನರೇಟರ್ ರೂಮ್ ಆಗಿದೆ. ಬನ್ನಿ, ಹಾಗೆ ನಾವೀಗ ಮನೆಯ ಮುಂಭಾಗದಿಂದ ಶುರು ಮಾಡುವ. ಹೀಗೆ ತೋಟವನ್ನು ನೋಡ್ಕೊಳ್ತಾ ಬರೋಣ ಬನ್ನಿ. ವೀಕ್ಷಕರೇ, ಮನೆಯ ಮುಂಭಾಗದಲ್ಲಿ ಒಂದಷ್ಟು ಜಾಗವನ್ನು ಹಾಗೆ ಖಾಲಿ ಬಿಟ್ಟಿರ್ತಾರೆ. ಏನಾದರೂ ಕಾರ್ಯಕ್ರಮ ಆದರೆ ಒಂದಷ್ಟು ಜಾಗ ಬೇಕಾಗ್ತದೆ ಅಂತೇಳಿ ಹಾಗೆ ಇಟ್ಟಿದ್ದಾರೆ ಮಾಲಕರು. ವಿಶಾಲವಾದ 7.2 ಎಕರೆಯಲ್ಲಿ ಇದಿಷ್ಟು ಭಾಗ ಗದ್ದೆ. ವೀಕ್ಷಕರೇ, ಗದ್ದೆ ಈಗಾಗಲೇ ಕಟಾವು ಹಂತಕ್ಕೆ ಬಂದಿರ್ತದೆ. ಇನ್ನೇನು ಬರುವ ತಿಂಗಳಲ್ಲಿ ಕಟಾವು ಪ್ರಾರಂಭ ಮಾಡ್ತಾರೆ. ಬನ್ನಿ, ಹಾಗೆ ನಾವು ಕೆಳಗೆ ಹೋಗ್ತಾ ನೋಡ್ತಾ ಹೋಗೋಣಂತೆ.
ವೀಕ್ಷಕರೇ, ನಮ್ಮ ಈ ತೋಟದ ಮಧ್ಯಭಾಗದಲ್ಲಿ ಅತೀ ದೊಡ್ಡದಾದ ಬಾವಿ. ನಾವು ಮನೆಯ ಮುಂಭಾಗದಲ್ಲಿ ಒಂದು ಬಾವಿ ತೋರಿಸಿದ್ವಿ. ಅದು ಮನೆಯ ಉಪಯೋಗಕ್ಕಂತೇಳಿ ಇರುವಂಥ ಬಾವಿ ಅದು. ಇದು ತೋಟಕ್ಕೆ ನೋಡಿ, ಇದಿಷ್ಟು ಸಹ ಗದ್ದೆಯ ಭಾಗ, ಎಡ ಮತ್ತು ಬಲಭಾಗದಲ್ಲಿ. ಯಾವ ಭೂಮಿಯನ್ನು ಸಮೇತ ಹಾಗೆ ಹಳು ಬಿಟ್ಟಿಲ್ಲ ಇವರು. ಎಲ್ಲ ಭೂಮಿಯಲ್ಲೂ ನಾಟಿ ಮಾಡಿರ್ತಾರೆ. ಸರ್, ಒಂದಿಷ್ಟು ಗದ್ದೆ ಭಾಗ ಆದ ನಂತರ ಇಲ್ಲಿಂದ ಮತ್ತೆ ಪುನಃ ಅಡಿಕೆ ಶುರುವಾಗ್ತದೆ. ಮೊನ್ನೆ ಇತ್ತೀಚೆಗೆ 600 ಅಡಿಕೆ ಗಿಡಗಳನ್ನು ಹೊಸದಾಗಿ ತರಿಸಿ ನೆಟ್ಟಿರ್ತಾರೆ. ನೋಡಿ, ಮಧ್ಯ ಮಧ್ಯದಲ್ಲಿ ಕಾಳು ಮೆಣಸು ಕೂಡ ಮಿಶ್ರ ಬೆಳೆಯನ್ನಾಗಿ ಮಾಡಿರ್ತಾರೆ. 7 ಎಕರೆ ಕೃಷಿ ಭೂಮಿ ಉದ್ದಕ್ಕೂ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಹಾಗೆ ಇಡೀ ಕೃಷಿ ಭೂಮಿ ಉದ್ದಕ್ಕೂ ಫಿನಿಶಿಂಗ್ ಇದೆ. ಸುತ್ತಲೂ ತಂತಿ ಕಂಬವನ್ನು ಹಾಕಿರ್ತಾರೆ, ತಂತಿ ಬೇಲಿ ಕೂಡ ಉಂಟು. ಅದ್ರ ಜೊತೆಗೆ ಯಾವ ಪ್ರಾಣಿ ಹಾವಳಿ ಕೂಡ ಇಲ್ಲ ಇಲ್ಲಿ. ಸುತ್ತಮುತ್ತ ಮನೆಗಳು ಸಹ ಇದ್ದು ಸಾಕಷ್ಟು ಕೃಷಿ ಭೂಮಿಯನ್ನು ಹೊಂದ್ಕೊಂಡಿದೆ. ನೋಡಿ, ಇದಿಷ್ಟು ಗದ್ದೆ ಭಾಗ ಬರ್ತದೆ. 7 ಎಕರೆ ಭೂಮಿ ಕೂಡ ಲೆವೆಲ್ ಆಗಿದೆ. ಎತ್ತರ ತಗ್ಗು ಎತ್ತರ ತಗ್ಗು ಆ ಥರ ಏನೂ ಇಲ್ಲ. ಅದಾದ ನಂತರ ಒಂದಷ್ಟು ಬಾಳೆ ಬರ್ತದೆ ಇಲ್ಲಿ. ಹಾಗೆಯೇ ಮುಂದೆ ಬಂದ್ರೆ ಮತ್ತೆ ವಾಪಸ್ ಅಡಿಕೆ ಸಿಗ್ತದೆ ಇಲ್ಲಿ. ವೀಕ್ಷಕರೇ, ಈ 7 ಎಕರೆ ಭೂಮಿಯಲ್ಲಿ ಅತಿ ದೊಡ್ಡದಾದ ಒಂದು ಬಾವಿ ಹಾಗೂ 2 ನೀರು ಇರುವಂತ ಬೋರ್ ಕೂಡ ಇದೆ, ನೀರಿನ ಬೋರು. ಅದಕ್ಕೆ ಮೋಟರ್ ರೂಮ್ ಕೂಡ ವ್ಯವಸ್ಥೆ ಉಂಟು, ಪವರ್ ಸಪ್ಲೈ ಕೂಡ ಉಂಟು ಅದಕ್ಕೆ.
ನೋಡಿ, ಇಲ್ಲೆಲ್ಲ ಕಾಣಿಸ್ತಾ ಇದ್ದೇವೆ, ಇದು ಮೋಟರ್ ರೂಮ್ ಆಗಿರ್ತದೆ. ಯಾರು ಈ ಕೃಷಿ ಭೂಮಿಯನ್ನು ತಗೊಳ್ತಾರೋ ಇದನ್ನು ಮುಂದುವರ್ಸ್ಕೊಂಡು ಹೋಗುವುದು ಒಂದೇ ಕೆಲಸ ಆಗಿರ್ತದೆ. ಅದು ಮಾಡ್ಕೊಳ್ಬೇಕು, ಇನ್ನು ಬೆಳೆ ಬರ್ಲಿಕ್ಕೆ ಕಾಯಬೇಕು, ಆ ಥರದ್ದೇನು ಪ್ರಮೇಯ ಇಲ್ಲ ಇಲ್ಲಿ. ಈಗಾಗಲೇ ಇಳುವರಿ ಕೊಡ್ತಾ ಇರುವಂಥ ಅಡಿಕೆ ಹಾಗೂ ತೆಂಗು, ಭತ್ತ ಇದೆಲ್ಲದೂ ಸಹ ಈ ಬೆಳೆಗಳನ್ನು ಈಗಾಗಲೇ ತೆಗಿತಾ ಇರ್ತಾರೆ ಅವರು. ಈ ಮಧ್ಯ ಮಧ್ಯ ಭಾಗದಲ್ಲಿ ಸಾಗುವಾನಿ ಮರ ಕೂಡ ಹಾಕಿರ್ತಾರೆ. ಕಾಳು ಮೆಣಸು ಗಿಡ ಕೂಡ ಇದೆ. ತೋಟ ಮತ್ತೆ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ವೀಕ್ಷಕರೇ, ಇದು ಮನೆಯ ಹಿಂಭಾಗದಿಂದ ಒಂದು ಕಾಲ್ನಡಿಗೆ ರಸ್ತೆ ಇದೆ. ತೋಟದ ಎಲ್ಲ ಭಾಗಕ್ಕೂ ತಿರುಗಾಡಲಿಕ್ಕೆ ಇದು ಒಂದು ವೇ ಆಗಿರ್ತದೆ. ಒಂದು ರೌಂಡ್ ಸುತ್ತಾಕಿ ಬರಲಿಕ್ಕೆ ಅವಕಾಶ ಇದೆ. ನಾವು ಹಾಗೇ ಮೇಲ್ ಬಂದ್ರೆ ಮತ್ತೆ ಅಡಿಕೆ ತೋಟ ಸಿಗ್ತದೆ. ನಾವು ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದ್ದೇವೆ, ಇದು ಜಾಗದ ಮಾಲಕರ ಹೆಸರು ಹಾಗೂ ಅವರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ತದೆ. ಇಲ್ಲಿ ಯಾವ ಮಧ್ಯವರ್ತಿಯೂ ಸಹ ಇಲ್ಲದೆ ಈ ಭೂಮಿಯ ವ್ಯಾಪಾರವನ್ನು ಮಾಡ್ಕೊಳ್ಬೋದು ನೇರವಾಗಿ. ಯಾವುದು ಮನೆಯ ಹಿಂಭಾಗ, ನಾವು ಆವಾಗ ಮನೆ ಮುಂಭಾಗದಿಂದ ಹೊರಟಿದ್ದು, ಈಗ ತುತ್ತ ತುದಿಗೆ ಬಂದಿರ್ತೇವೆ. ಇಲ್ಲಿ ಮೇಲ್ಭಾಗದಲ್ಲಿ ಒಂದಷ್ಟು ಅಡಿಕೆ ತೋಟ ಹಾಕಿರ್ತಾರೆ. ಹಾಗೆ ಮುಂದೆ ಬಂದ್ರೆ 1 ಎಕರೆ ಹಾಡಿ ಭೂಮಿ ಇದೆ ಇದರಲ್ಲಿ. ಅಲ್ಲಿ ಇತರೆ ಮರಗಳನ್ನು ಹಾಗೆ ಬೆಳೆಸಿರ್ತಾರೆ. ಈ ಜಾಗದಲ್ಲಿ ಒಂದಿಷ್ಟು ಹಣ್ಣಿನ ಮರಗಳು ಕೂಡ ಉಂಟು. ಬನ್ನಿ ಈ ಭಾಗಕ್ಕೆ ಹೋಗುವ.
ಈ ಎಲ್ಲ ಅಡಿಕೆ ತೋಟವು ಇಳುವರಿ ಬರ್ತಾ ಇರುವಂತದ್ದು. ಈಗಾಗಲೇ ನೀವು ಮನೆ ಮುಂಭಾಗದಲ್ಲಿ ಅಡಿಕೆಯನ್ನು ಒಣಸಿದ್ದು ನೋಡಿದ್ರಿ, ಸ್ಟಾರ್ಟಿಂಗ್ ನಲ್ಲಿ ತೋರಿಸಿದ್ವಿ ನಾವು ಅದನ್ನ. ವೀಕ್ಷಕರೇ, ಜಾಗದ ಬಗ್ಗೆ ಮಾತಾಡೋದಾದ್ರೆ ಇದು ಪಟ್ಟ ಲ್ಯಾಂಡ್ ಆಗಿರ್ತದೆ. ಖರೀದಿ ಮಾಡಿದ ಭೂಮಿ ಆಗಿದ್ದು ಲೀಗಲಿ ವೆರಿಫೈ ಆಗಿದೆ. ಒಂದ್ಸರಿ ನೀವು ಕೂಡ ದಾಖಲೆಗಳನ್ನು ಚೆಕ್ ಮಾಡಿ ತಕೊಳ್ಬೋದು. ನಾವು ಹಾಗೆ ಈಗ ಸೀದಾ ಮನೆ ಹಿಂಭಾಗಕ್ಕೆ ಬಂದ್ವಿ. ಇನ್ನಷ್ಟು ಈ ತೋಟ ಹಾಗೂ ಈ ಜಾಗದ ಬಗ್ಗೆ ಮಾಹಿತಿ ಏನಾದರೂ ಕೇಳಬೇಕನ್ಸಿದ್ರೆ ಮೇಲೆ ಕಾಣ್ತಿರುವ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಇದು ಜಾಗದ ಮಾಲಕರ ನಂಬರ್ ಆಗಿದ್ದು ಇನ್ನು ಹೆಚ್ಚಿನ ವಿಚಾರಗಳನ್ನು ಅವರಿಂದ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗೆ ಈ ಜಾಗವು ರಾಷ್ಟ್ರೀಯ ಹೆದ್ದಾರಿಯಿಂದ ತುಂಬಾ ಹತ್ತಿರದಲ್ಲಿದ್ದು ಕೇವಲ 5 ಕಿಲೋಮೀಟರ್ ಅಂತರದಲ್ಲಿರ್ತದೆ. ಹಾಗಾಗಿ ಬಂದು ಹೋಗ್ಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ಗೆ ಆ ಥರದ್ದೇನು ತೊಂದರೆ ಬರ್ಲಿಕ್ಕಿಲ್ಲ ಇಲ್ಲಿ. ಇಲ್ಲೂ ಕೂಡ ಫಿನಿಶಿಂಗ್ ಆಗಿರ್ತದೆ, ನೀವು ನೋಡ್ಬೋದು. ತಂತಿ ಬೇಲಿಯನ್ನು ಅಳವಡಿಸಿರ್ತಾರೆ. ಇದು ಲೇಬರ್ ರೂಮ್ ಆಗಿರ್ತದೆ, ಸ್ಟಾಫ್ ರೂಮ್ ಅಂತಲೇ ಕೂಡ ಹೇಳ್ಬೋದು. ಹಾಗೆ ಒಂದಿಷ್ಟು ಈ ಕಡೆ ಜಾಗವನ್ನ ಗೋಡನ್ ಆಗಿ ಯೂಸ್ ಮಾಡ್ಕೊಂಡಿರ್ತಾರೆ. ಅಡಿಕೆ ಇನ್ನಿತರ ಸಾಮಗ್ರಿಗಳನ್ನು ಇಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ವೀಕ್ಷಕರೇ, ಈ ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, 7 ಎಕರೆ 2 ಸೆಂಟ್ಸ್ ಜಾಗ ಆಗಿರ್ತದೆ. 100ರಿಂದ 150 ತೆಂಗಿನ ಮರ, 1000 ಅಡಿಕೆ ಮರ ಹಾಗೂ 600 ಅಡಿಕೆ ಸಸಿ, 40 ಸಾಗವಾನಿ, ಒಂದಷ್ಟು ಬಾಳೆ ತೋಟ, 20 ಹೆಬ್ಬೆಲಸು, ಕೆರೆ ಹಾಗೂ ಬಾವಿ 2, ಬೋರ್ವೆಲ್, ಕಾರ್ಮಿಕ ಕೊಠಡಿ, ದನದ ಕೊಟ್ಟಿಗೆ ಇತ್ಯಾದಿ ವಸ್ತುಗಳನ್ನು ಹೊಂದಿದೆ. ಈಗಿನ ಆಧುನಿಕ ರೀತಿಯಲ್ಲಿ ಫಾರ್ಮ್ ಹೌಸು ಇನ್ನಿತರೆ ಉದ್ದೇಶಕ್ಕಾಗಿ ಬಳಸಲಿಕ್ಕೂ ಕೂಡ ಆಗ್ತದೆ. ಕೃಷಿಯನ್ನೇ ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು ಕೂಡ ತುಂಬಾ ಅನುಕೂಲಕರ ಆಗಿದೆ.
ವೀಕ್ಷಕರೇ, ಉತ್ತಮ ಆದಾಯ ಇರುವಂಥ ತೋಟ ಆಗಿದ್ದು ಇದು ತುಂಬ ಇಳುವರಿ ಬರ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಮಾಲಕರ ಹತ್ರ ಕೇಳಿ ತಿಳ್ಕೊಳ್ಬಹುದು. ಹಾಗೆ ಕೃಷಿ ಭೂಮಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬಹುದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.